ಬಾಸ್ ದರ್ಶನ್ ಅವರು ತುಂಬಾ ಇಷ್ಟು ದಿನ ಮಾಡಿದ ಫಿಲಿಮ್ಗೂ ಇವಾಗ ಮಾಡಿರೋ ಫಿಲಿಮ್ಗೂ ತುಂಬಾ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಆಮೇಲೆ ರೈತರ ಬಗ್ಗೆ ತುಂಬಾ ಇದು ಕಾಳಜಿ ಮಾಡಿ ಹಳೆ ಕಾಲದ್ದು ಇದೆಲ್ಲ ಪದ್ಧತಿನ ಚೇಂಜ್ ಮಾಡಿ ಇವಾಗ ತುಂಬಾ ಚೆನ್ನಾಗಿ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ film. Super hit film, hundred days ಆಗುತ್ತೆ. ಫ್ಯಾಮಿಲಿ ಎಲ್ಲ. ಆಮೇಲೆ ಕನ್ನಡದಲ್ಲಿ ಫಿಲಿಮ್ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತಾರೆ. ಈ ತರ ಫಿಲಿಮ್ನ ಎಲ್ಲ ಥಿಯೇಟರ್ ಬಂದು ನೋಡ್ಬೇಕು, ಟಿವಿಲಿ ನೋಡಬಾರ್ದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಫಿಲಿಮು. ಹಂಡ್ರೆಡ್ ಡೇಸ್ ಆಗುತ್ತೆ ಫಿಲಿಮು. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಅಂತ ಎಲ್ಲರಿಗೂ ಹೇಳ್ತೀನಿ. Thank you.
Madam ಹೇಗಿತ್ತು ಮೇಡಮ್ ಮೂವಿ?
ಸೂಪರ್ ಆಗಿದೆ ಸರ್, ಹಂಡ್ರೆಡ್ ಡೇಸ್ ಪಕ್ಕ ಸಖತ್ತಾಗಿದೆ. Boss acting super.
Sir ಹೇಗಿತ್ತು ಸರ್?
Super hundred days ಪಕ್ಕ.
ಸರ್ ಹೇಗಿತ್ತು?
ತುಂಬಾ ಚೆನ್ನಾಗಿದೆ ಸರ್, ಒಳ್ಳೆ ಮೂವಿ.
ಸರ್ ಹೇಗಿತ್ತು
Next level super movie sir. ಯಾರು ಹುಟ್ಟಲ್ಲ, ಯಾರು ಹುಟ್ಟೋದು ಇಲ್ಲ. ದೊಡ್ಡ ಮನೆ ಆಗ್ಲಿ ಚಿಕ್ಕ ಮನೆ ಆಗ್ಲಿ, ತೂಗುದೀಪ್ ಮನೆ ಮುಂದೆ ಯಾವ ಮನೆ ಮುಂದೆ ಇಲ್ಲ. ಅವ್ರ ಅಮ್ಮನ್ ಓಜಿ ಅಂತಾರೆ, ಬಂದ್ ಕಾಟೇರ ನೋಡ್ಲಿ. ನಮ್ ಬಾಸು ಏನೋ ಕ್ರಾಂತಿ ಮಾಡಿದ್ರು, ತಿಕ್ಕ ಎಲ್ಲ ಮಾತಾಡಿದ್ರು, ಇವತ್ ಬಂದ್ ಮಾತಾಡ್ಲಿ, ಅದ್ನೇ ನೋಡಿಸ್ತೀವಿ ನಾವು. ಅಣ್ಣನ್ ಸೆಂಟಿಮೆಂಟು, ಮಗನ್ ಸೆಂಟಿಮೆಂಟು, ಎಲ್ಲ ಸೆಂಟಿಮೆಂಟ್ ಗೊತ್ತಿರೋದು ಒಬ್ಬರಿಗೆ, ಅದು ಡಿ ಬಾಸ್. ತೊಗುದೀಪ್ ವಂಶ, ಯಾವ ವಂಶ ಅಲ್ಲ, ತೊಗುದೀಪ್ ವಂಶ. ಸ್ಟಾರ್ ಸ್ಟಾರ್ ಪವರ್ ಸ್ಟಾರ್ ಅಲ್ಲ, ಸ್ಟಾರ್ ಸ್ಟಾರ್ ಚಾಲೆಂಜಿಂಗ್ ಸ್ಟಾರ್.
ಸೂಪರ್ ಇದೆ ಪಿಕ್ಚರ್.
ಸರ್ ಹೇಗಿತ್ತು sir movie?
Super next.
Sir ಹೇಗಿತ್ತು ಸರ್?
Nice movie sir, ಚೆನ್ನಾಗಿತ್ತು, ಒಳ್ಳೆ ಮೆಸೇಜ್, ಒಳ್ಳೆ ಗುಡ್.
ಒಳ್ಳೆ ಹಳೆ ಕಾಲದ ಸ್ಟೋರಿನ ಈಗ ಹೇಳಿದಾರೆ, ಚೆನ್ನಾಗಿದೆ. ನಮ್ಮ ಬಾಸ್ ಆಕ್ಟಿಂಗ್ ಅಂತೂ ಸೂಪರ್, ಎಲ್ಲ ಫೀಲಿಂಗು ಚೆನ್ನಾಗಿದೆ.
ಆಕ್ಟಿಂಗು ಫೀಲಿಂಗು.
ನಮ್ಮ ಬಾಸ್ ಆಕ್ಟಿಂಗ್ ಅಂತೂ ಸೂಪರ್. ಜೈ ಡಿ ಬಾಸ್.